ಸೋತಿದ್ದ ಪಂದ್ಯವನ್ನು ಗೆದ್ದು ವಿಶ್ವ ದಾಖಲೆ ಬರೆದ ಮುಂಬೈ ಇಂಡಿಯನ್ಸ್ ಅಶ್ವಿನಿ ಕುಮಾರ್ ಆರ್ಭಟಕ್ಕೆ ಕೆಕೆಆರ್ ಧೂಳಿಪಟ ಆಗಿದೆ. ಮುಂಬೈ ಇಂಡಿಯನ್ಸ್ ಬೌಲಿಂಗ್ ನೋಡಿ ನಾನು ಕೂಡ ಶಾಕ್ ಆದೆ. ಕೆಕೆಆರ್ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದ್ದಾರೆ. ಕೆಕೆಆರ್ ತಂಡ ಆರ್ಭಟ ಮಾಡೋಕ್ಕಾಗಿಲ್ಲ ಮುಂಬೈ ಇಂಡಿಯನ್ಸ್ ವಿರುದ್ಧ. ಮುಂಬೈ ಇಂಡಿಯನ್ಸ್ ಮೊದಲು ಬೌಲಿಂಗ್ ಮಾಡ್ತಾರೆ. ಟಾಸ್ ಗೆದ್ದು ಕೆಕೆಆರ್ ನೂರ ಹದಿನಾರಕ್ಕೆ ಆಲ್ಔಟು. ಹದಿನಾರು ಓವರಲ್ಲೇ ಸೂಪರಾಗಿ ಬೌಲಿಂಗ್ ಮಾಡಿದ್ದು ಅಶ್ವಿನಿ ಕುಮಾರಿ ಅವರು. ನಾಲ್ಕು ವಿಕೆಟ್ನ ತಗೊತಾರೆ ಅಶ್ವಿನ್ ಅವರು. ಸೂಪರ್ ಅಂತಲೇ ಹೇಳ್ಬೋದು. ದೀಪಕ್ ಚಹರ್ ಎರಡು ವಿಕೆಟ್, ಹಾರ್ದಿಕ್ ಪಾಂಡ್ಯ ಒಂದು ವಿಕೆಟ್. ಆ ಕಡೆ ಯಾರೂ ಕೂಡ ಚೆನ್ನಾಗಿ ಆಡಿಲ್ಲ. ಉತ್ತರವಾಗಿ ಮುಂಬೈ ಇಂಡಿಯನ್ಸ್ ತಂಡ ರಯಾನ್ ರಿಕೆಲ್ಟನ್ ಅವರು ಸಿಕ್ಸ್ಟಿ ಟೂ ರನ್ಸ್ನ ಹೊಡಿತಾರೆ. ಸೂರ್ಯಕುಮಾರ್ ಯಾದವ್ ಟ್ವೆಂಟಿ ಸೆವೆನ್ ಹೊಡಿತಾರೆ. Will Jacks ಹದಿನಾರು ರನ್ ಹೊಡಿತಾರೆ. ಮುಂಬೈ ಇಂಡಿಯನ್ಸ್ ತಂಡ ದೊಡ್ಡ ಒಂದು ಸ್ಕೋರಿಂದ ಗೆಲ್ತಾರೆ ಅಂತಲೇ ಹೇಳ್ಬೋದು. ಸೆವೆನ್ ಓವರ್ಸ್ ಲೆಫ್ಟಿಂದ ಪಂದ್ಯವನ್ನು ಗೆಲ್ತಾರೆ. ಪ್ಲೇಯರ್ ಆಫ್ the match ನಾಲ್ಕು ವಿಕೆಟ್ ತೆಗೆದಂಥ ಯುವ ಆಟಗಾರ ರಯಾನ್ ರಿಕೆಲ್ಟನ್ ಬ್ಯಾಟಿಂಗಲ್ಲಿ ಮಿಂಚ್ತಾರೆ. ಮುಂಬೈ ಇಂಡಿಯನ್ಸ್ ತಂಡಕ್ಕೆ ಮೊದಲ ಜಯ ಬಂದಿದೆ I P L two thousand twenty ಫೈವ್ನಲ್ಲಿ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. C S K G T ವಿರುದ್ಧ ಸೋತ ನಂತರ ಮುಂಬೈ ಕೆ ಕೆ ಆರ್ ವಿರುದ್ಧ ಗೆದ್ದಿದ್ದಾರೆ. ಕೆ ಕೆ ಆರ್ ಬಲಿಷ್ಠ ತಂಡ ಅಲ್ಲ ಇನ್ನು ಮುಂದೆ ಅಂತ ಪ್ರೂವ್ ಮಾಡಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಇದು ಮುಂಬೈ ಇಂಡಿಯನ್ಸ್ ಗೆದ್ದಂಥ ರೀತಿ.